ಇದು ನನ್ನೂರು, ಎಲ್ಲಾರು ನನ್ನೂರು, ಇರೋರು ಇರ.
ಕಟ್ ಮಾಡಿ ಕಟ್ ಮಾಡಿ ತಗೊಳ್ಳಿ, ಯಾರಿಗಾರ ದೊಡ್ಡವ್ರಿಗೆ ತಿನ್ನಿಸಿ. ಇಲ್ಲ ಇಲ್ಲ, ತಿನ್ನಿಸಿ, ಸೇಟಿಗೆ ತಿನ್ನಿಸಿ. ಈ ಕಡೆ ಈ ಕಡೆ ತಿನ್ನಿಸಿ. ಸರ್, ಏನು ನಡೀತಾ ಇದೆ ಇಲ್ಲಿ ಇವತ್ತು?
ಸರ್, ಇಲ್ಲಿ ನಮ್ಮ ಅಂಬರೀಷ್ ಅವ್ರದ್ದು ಹುಟ್ಟುಹಬ್ಬ ಮಾಡ್ತಾಯಿದ್ದೀವಿ ಸರ್, ಎಪ್ಪತ್ತ್ಮೂರನೇ ವರ್ಷದ್ದು.
ಎಪ್ಪತ್ತ್ಮೂರನೇ ಹುಟ್ಟುಹಬ್ಬ ಮಾಡ್ತಾ ಇದ್ದೀರಾ.
ಹೌದು ಸರ್.
ನೀವು ಎಲ್ಲಿಯವರು ಮೂಲ?
ಸರ್, ನಮ್ಮ ಮೂಲ ರಾಜಸ್ಥಾನ ಅವರು ಸರ್.
ರಾಜಸ್ಥಾನದವರಾಗಿ ಇಷ್ಟೊಂದು ಕನ್ನಡ ಚೆನ್ನಾಗಿ ಮಾತಾಡ್ತೀರಾ?
ಏನು ಸರ್, ನಮ್ಮಪ್ಪ ಬಂದು ನಲ್ವತ್ತು ವರ್ಷ ಆಗಿದೆ, ನಾವು ಇಪ್ಪತ್ತು ವರ್ಷದಿಂದ ಇಲ್ಲೇ ಹುಟ್ಟಿ ಬೆಳೆದಿದ್ದೀವಿ, ಇಲ್ಲೇ ಓದಿ ಎಲ್ಲದೆಲ್ಲ ಕನ್ನಡ ಮೀಡಿಯಮಲ್ಲಿ ಓದಿದ್ದೀವಿ.
ಕನ್ನಡ ಮೀಡಿಯಮ್ ಓದಿದ್ದೀರಾ?
ಹೌದು ಸರ್, ಹತ್ತನೇ ಹತ್ತರಿಂದ ಹನ್ನೆರಡು ವರ್ಷ ಕನ್ನಡ ಮೀಡಿಯಮ್ ಓದಿದ್ದೀವಿ ಸರ್ ನಾವು ಇಲ್ಲಿ.
ಸೂಪರ್. ಅದಕ್ಕೆ ಇಷ್ಟೊಂದು ಕನ್ನಡ ಚೆನ್ನಾಗಿ ಮಾತಾಡ್ತೆ. ಹಾಂ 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 ಹಾಂ
ಇಲ್ಲೇ ನಾವೀಗ ಬೆಂಗಳೂರಲ್ಲಿ ಹತ್ತೆರಡು ವರ್ಷ ಇದ್ವಿ, ಇಲ್ಲಿ ಒಂದು ಎಂಟು ಹತ್ತು ವರ್ಷ ಆಯ್ತು ಇಲ್ಲಿ ಸೆಟ್ಲ್ ಆಗಿದ್ದೀವಿ.
ಹಾಂ
ಯಾಚನಹಳ್ಳಿ ಯಾಚನಹಳ್ಳಿಗೆ ಬಂದು ಸರ್.
ಇಲ್ಲಿ ಯಾಚನಹಳ್ಳಿಗೆ ಬಂದು ಕನ್ನಡ ಇಷ್ಟೊಂದು ಚೆನ್ನಾಗಿ ಮಾತಾಡ್ತಾ ಇದ್ದಿಲ್ಲ, ಬಹಳ ಖುಷಿ ಆಗುತ್ತೆ ಸರ್.
ಹೌದು, ಮಾತಾಡಬೇಕಲ್ವ ಸರ್, ನಾವು ಇಲ್ಲಿ ಋಣ ಇದೆ, ಇಲ್ಲಿ ಅನ್ನ ತಿಂತಾ ಇದ್ದೀವಿ, ಇಲ್ಲಿ ಭೂಮಿಗೆ ನಮ್ಮದು ಒಂದು ಮರ್ಯಾದೆ ಗೌರವ ಅನ್ನೋದು ನಮ್ಮಲ್ಲೂ ಇರುತ್ತೆ ಸರ್, ನಮ್ಮ ಮನಸ್ಸಲ್ಲಿ ಇರಬೇಕು ಸರ್. ಕನ್ನಡ ಮೇಲೆ ಅಭಿಮಾನ ನಮಗೂ ಇದೆ.
ಹ್ಞೂ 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 ಹ್ಞೂ
ನಾವು ಇಲ್ಲಿ ನಿಮ್ಮ ನೀರು ಕುಡಿತೇವೆ, ನಿಮ್ಮ ಅನ್ನ ಕುಡಿತಾ ಇದ್ದೀವಿ, ಋಣ ಇಲ್ಲಿ ನಿಮ್ಮಿಂದ ನಾವು ಬದುಕ್ತಾ ಇದ್ದೀವಿ.
ಹೌದು.
ಹಾಂ, ಅದರಿಂದ ಕನ್ನಡ ನಮಗೆ ಏನು ತೊಂದರೆ ಇಲ್ಲ ಸರ್, ಕ್ಲಿಯರಾಗಿ ಮಾಡ್ತೀವಿ ಸರ್.
ಈಗ ಅಂಬರೀಷ್ ಅವ್ರದ್ದು ತುಂಬ ಇಷ್ಟವಾದ ಪಿಕ್ಚರ್ ಯಾವ್ದು ನಿಮಗೆ?
ಮಂಡ್ಯದ ಗಂಡು ಅಂತ ನಾವು ಲೈಫಲ್ಲಿ ನಮ್ಮ ಕಮಿಷನ್ ಅವ್ರದ್ದು ಫಸ್ಟ್ ಪಿಕ್ಚರ್ ಅದೇ ನೋಡಿ ಸರ್ ನೋಡಿದ್ದು.
ಅದೇ ನೋಡಿರೋದು ನಿಮಗೆ ಬುದ್ಧಿ ಬಂದಾಗ.
ಹೌದು ಸರ್, ಹೌದು ಸರ್.
ಏನು ಇಷ್ಟ ಆ ಪಿಕ್ಚರ್ಲಿ ನಿಮಗೆ?
ಸರ್, ಬಡವ್ರಿಗೋಸ್ಕರ ಓಡಾಡಿದ್ರಲ್ಲ ಅದೇ ನಮ್ಗೆ ಅವ್ರ ಬಗ್ಗೆ ಅವಾಗೇ ಅವ್ರ ಮನೆಯಿಂದ ಅಷ್ಟು ಅಭಿಮಾನ ಸರ್.
ಆ ಸಿನಿಮಾದಲ್ಲಿ ಅಭಿಮಾನ ಬಂತು.
ಒಂದು ಹತ್ತಾರು ಅಂಗಡಿಯಿಂದ ಸೇರಿ ಮಾಡಿದ್ದೀವಿ ಸರ್ ಅನ್ನದಾನ.
ಹಾಂ ಹಾಂ ಹ್ಞೂ.
ಅದು ಅಂದರೆ ಯಾಚನಹಳ್ಳಿ ಊರು ಎಲ್ಲರೂ ಸೇರಿ ನಾವು ಅವ್ರ ಜೊತೆ ಕೈ ಜೋಡಿಸಿ ನಾವು ಜೊತೆಯಲ್ಲೇ ಅನ್ನದಾನ ಎಲ್ಲರಿಗೂ ಮಾಡ್ತೀವಿ ಸರ್. ಈಗ
ಈಗ ಅನ್ನದಾನ ಮಾಡ್ತಾ ಇದ್ದೀರಲ್ಲ, ಯಾವ ಉದ್ದೇಶಕ್ಕೋಸ್ಕರ ಮಾಡಿದ್ರಿ ಅದನ್ನ?
ಸರ್ ಉದ್ದೇಶ ಏನು, ನಮ್ಮದು ಮನಸ್ಸು ಖುಷಿಯಿಂದ ಸರ್, ನಮ್ಮ ಅಭಿಮಾನಿಯಿಂದ ಮಾಡಿದ್ದೀವಿ. ಅದಕ್ಕೂ ಹೆಚ್ಚಾಗಿ ನಾವು ಇಲ್ಲಿ ಅಂಬರೀಷ್ ಅವರು ಪೋಸ್ಟ್ರುಗಳು ಜನಗಳು ನೋಡಿ ಸ್ಕೂಟ್ರ್ ನಿಲ್ಲಿಸಿ ಪ್ರಸಾದ ತಗೊಂಡು ತಗೊಂಡು ಅದು ಅನ್ವಯಿಸ್ತಾ ಇದ್ರಲ್ಲ, ನಮ್ಗೆ ಅದು ನೋಡಿ ಭಾಳ ಖುಷಿ ಆಯಿತು ಸರ್. ಅದರಿಂದ ನಮಗೆ ಒಂದು ಸಂತೋಷ, ಮಾತು ಸಾರ್ಥಕ ಆಯಿತು ಸರ್ ಒಂದು.
ಮಾಡಿದ್ಕೂ ಸಾರ್ಥಕತೆ ಆಯಿತು. ಹಾಂ, ನೀವು ಯಾರೂ ಕರಿತಾ ಇರಲಿಲ್ವಾ?
ಇಲ್ಲ ಸರ್, ಎಲ್ಲ ಅವರವರೇ ಬಂದು ಅವರು ಅಭಿಮಾನಿಯಿಂದ ಬಂದು ನಿಂತ್ಕೊಂಡು ಪೋಸ್ಟರಿಗೆ ನಮಸ್ಕಾರ ಮಾಡಿ ಅವ್ರು ಪ್ರಸಾದ ಎಲ್ಲ ತೊಗೊಂಡು ನಿಮ್ಮದೇ ಹೋಗಿದ್ದಾರೆ ಸರ್.
ನೀವು ಕೊಡ್ತಾ ಇರೋ ಅನ್ನದಾನವನ್ನು ಪ್ರಸಾದ ರೀತಿ ತಗೊಂಡ್ರು,
ಹೌದು ಸರ್, ಪ್ರಸಾದ ರೀತಿ ತೊಗೊಂಡು ಹೋಗಿದ್ದಾರೆ ಅವರು.
ನಿಮಗೆ ಖುಷಿ ಆಯ್ತಾ ಮಾಡಿದ್ದು?
ಅವ್ರು ತುಂಬ ಭಾಳ ಖುಷಿ ಆಯಿತು ಸರ್ ನಮಗೆ
ಓಕೆ ಓಕೆ. ನಿಜವಾಗ್ಲೂ ಹೊರಗಡೆಯಿಂದ ಬಂದರೂ ಕೂಡ ಇಷ್ಟೊಂದು ಕನ್ನಡದ ಮೇಲೆ ಅಭಿಮಾನ ಇದೆ. ಯಾರ್ಯಾರೋ ಏನೇನೋ ಮಾಡ್ತಾರೆ ಸರ್, ನಿಜವಾಗ್ಲೂ ಬಹಳ ಖುಷಿ ಆಗುತ್ತೆ. ಯಾಕೆಂದರೆ ಕನ್ನಡದ ಬಗ್ಗೆ ಎಷ್ಟೋ ಕಡೆ ಅವಹೇಳನಕಾರಿಯಾಗಿ ಮಾತಾಡಿ ಎಷ್ಟೋ ಜನ ದೊಡ್ಡ ದೊಡ್ಡವರೇ ದೊಡ್ಡ ದೊಡ್ಡ ಸಮಸ್ಯೆಗೆ ಸಿಕ್ಕಾಕೋತಾರೆ. ಆದರೆ ನೀವು ಕನ್ನಡದ ಬಗ್ಗೆ ಎಷ್ಟು ಪ್ರೀತಿ ಇದೆ, ಖುಷಿ ಆಗುತ್ತೆ ನಿಜವಾಗ್ಲೂ.
ಸರ್. ಅದಕ್ಕೆ ನಾವು ವಿರೋಧ ಮಾಡ್ತೀವಿ, ಹೌದು ನೀವು ಹೇಳೋದು ನಿಜ, ಬಟ್ ನಾವು ಎಲ್ಲಿ ಇರ್ತೀವಿ, ಎಲ್ಲಿ ಬದುಕ್ತಾ ಇದ್ದೀವಿ, ನಮಗೆ ಅಲ್ಲಿ ಮೇಲೆ ಅಭಿಮಾನ ಇರಬೇಕು ಸರ್.
ಹ್ಞೂ
ನಾವು ಹುಟ್ಟಿರ್ಬೋದು, ನಮ್ಮದು ಸ್ವ ಮೂಲ ಇರ್ಬೋದು ರಾಜಸ್ಥಾನ ಸರ್, ಬಟ್ ಕನ್ನಡ ಮೇಲೆ ನಮಗೆ ಕರ್ನಾಟಕ ಮೇಲೆ ಇರೋ ಅಭಿಮಾನಿ ನಮ್ಗೆ ಊರಲ್ಲೇ ಇಲ್ಲ ಸರ್.
ಹೌದು.
ನಾವು ಊರವರೆಗೂ ಇವತ್ತವರೆಗೂ ವರ್ಷಕ್ಕೆ ಒಂದು ಸತಿ ಹೋಗ್ತೀವಿ ಅಷ್ಟೇ ಫಾರ್ಮಾಲಿಟೀಸ್ಗೆ, ಬಟ್ ನಾವು ಋಣ ಇರೋದು ಇಲ್ಲೇ.
ಹಾಂ ಹಾಂ ಹಾಂ.
ನಾವು ವರ್ಷ ಎಲ್ಲ ಇಲ್ಲೇ ತಿಂತೀವಿ, ಇಲ್ಲೇ ಮಾಡ್ತೀವಿ, ಇಲ್ಲೇ ಮಾತಾಡ್ತೀವಿ, ಇಲ್ಲೇ ಬದುಕಬೇಕು, ಲೈಫ್ ಲಾಂಗ್ ಇಲ್ಲೇ ಇರಬೇಕು ಅಂತ ಆಸೆ ಪಡ್ತೀವಿ ಸರ್ ನಾವು.
ಅಂದರೆ ಬರೀ ಈಗ ಅಂಬರೀಷ್ ಅವ್ರ ಬರ್ತಡೇ ಮಾಡ್ತೀರಾ ಅಥವಾ ಇಲ್ಲಿ ದೇವರು ದಿನಾಚರಣೆಗಳೇ?
ಇಲ್ಲ ಸರ್, ಎಲ್ಲ ಧಾರ್ಮಿಕ ಕರ್ನಾಟಕ ಧಾರ್ಮಿಕ ಕಾರ್ಯಗಳು ನಾವು ಕೈ ಜೋ ಕೈ ಜೋಡಿಸಿ ಭಾಗವಹಿಸ್ತೀವಿ ಸರ್.
ಪಾಲ್ಗೊಳ್ತೀರಿ. Super super.
ಈ ದಿನ ಎಲ್ಲ ನಮ್ಮ ಹಿರೀಕರೇ ಆಗಿರ್ಬೋದು, ನಮ್ಮ ಯುವಕರೇ ಆಗಿರ್ಬೋದು, ಏನು ಸೇರಿದ್ದೀವಿ ಅಂತ ಹೇಳಿದ್ರೆ ಇವತ್ತು ಡಾಕ್ಟರ್ ಕಲಿಯುಗ ಕರ್ಣ ಅಂಬರೀಷ್ ಅಣ್ಣನ ಹುಟ್ಟುಹಬ್ಬದ ಪ್ರಯುಕ್ತ ನಾವೆಲ್ಲ ಯುವಕರು, ನಮ್ಮ ಗ್ರಾಮದ ಹಿರೀಕರು ಎಲ್ಲ ಸೇರಿ ಇವತ್ತು ಅನ್ನ ಸಂತರ್ಪಣಾ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದು. ಇವತ್ತು ಅಂಬಿ ಅಣ್ಣನ ಸವಿ ನೆನಪಿಗೋಸ್ಕರ ನಾವು ಅವರ ಹುಟ್ಟುಹಬ್ಬನ ಆಚರಿಸ್ತಾ ಇದ್ದೀವಿ. ಹಾಗಾಗಿ ನಮ್ಮ ಯಾಚಹಳ್ಳಿ ಗ್ರಾಮಸ್ಥರೆಲ್ಲ ಸೇರಿ ಇವತ್ತು ಅನ್ನ ಸಂತರ್ಪಣಾ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ.
ಯಾವ ಕಾರಣಕ್ಕೋಸ್ಕರ ಈಗ ಎಷ್ಟೋ ಜನ ಆಕ್ಟರ್ಗಳಿದ್ದಾರೆ, ಅವರೆಲ್ಲರದ್ದು ಬಿಟ್ಟು ಅಂಬರೀಷ್ ಅವ್ರದ್ದೇ ಯಾಕೆ ಹುಟ್ಟುಹಬ್ಬ ಆಚರಣೆ ಮಾಡ್ತಾ ಇದ್ದೀರಿ?
ಯಾಕೆ ಅಂತಂದರೆ ಇವರು ನಿಜ ಜೀವನದಲ್ಲೂ ಕೂಡ ನಾಯಕ ನಾಯಕರೇ. ನಮ್ಮ ಕನ್ನಡ ಇಂಡಸ್ಟ್ರಿ ಬಂದರೂ ಕೂಡ ಇವರು ನಾಯಕ ನಟರೇ. ಅವ್ರು ಮಾಡಿರೋ ದಾನ ಧರ್ಮ ಮತ್ತೊಂದು ಮಗದೊಂದು ಯಾವುದೇ ಬಡ ಭಕ್ತಿಯಾಗಿ ಬಡವರಿಗೆ ಅಂತಲೇ ಅವರು ಧ್ವನಿ ಎತ್ತೋರು. ಹಾಗಾಗಿ ಅವರು ನಮ್ಮ ರಾಜಕ ರಾಜಕೀಯಕ್ಕೆ ಬಂದರೂ ಕೂಡ ಎಲ್ಲ ಸಮಾನರು, ಎಲ್ಲರೂ ಒಂದೇ ಅನ್ನೋ ಒಂದು ಮಾತನ್ನು ಆಡಿ ಎಲ್ಲರಿಗೂ ಒಂದು ಒಳ್ಳೇದು ಮಾಡ್ತಿದ್ದಂಥ ವ್ಯಕ್ತಿ.
ಹ್ಞೂ
ಹಾಗಾಗಿ ನಾಳೆ ಇವತ್ತು ಅವ್ರು ಮಾಡಿರೋದನ್ನು ನಾವೆಲ್ರಿಗೂ ತೋರಿಸ್ಕೊಡ್ಬೇಕು, ನಾವು ಮಾಡಿರೋದು ಅವ್ರು ಮಾಡಿ ನಡ್ ತೋರಿಸ್ಕೊಟ್ಟಂಥ ದಾರಿಲಿ ನಾವು ನಡಿಬೇಕು ಅನ್ನೋ ಕಾರಣಕ್ಕೋಸ್ಕರ ನಾವು ಮಾಡ್ತಾಯಿದ್ವಿ.
ಇದು ಎಷ್ಟನೇ ವರ್ಷದಿಂದ ಮಾಡ್ತಾ ಇದ್ದೀರಾ?
ಅವರು ತೀರೋ ಕ ನಮ್ಮ ಕಾಲಹರಣ ಆಗ್ತಳಿಂದ ನಾವು ಮಾಡ್ತಾ ಇದೀವಿ ಸರ್. ನಮ್ಮ ಮುಂದೆ ನಮ್ಮ ಇರೋವರೆಗೂ ಕೂಡ ಮಾಡ್ತಾ ಇರ್ತೀವಿ.
ಅಷ್ಟೊಂದು ಪ್ರೀತಿ, ಅಷ್ಟೊಂದು ಅಭಿಮಾನನ ಅವ್ರ ಮೇಲೆ?
ಈಗ ಒಬ್ಬ ಮನುಷ್ಯನ ಮೇಲೆ ಪ್ರೀತಿ ಸುಮ್ಮ ಸುಮ್ಮನೆ ಬರಲ್ಲ. ಅವ್ರು ಮಾಡೋ ಒಳ್ಳೆ ಕೆಲಸದಿಂದನೇ ಆ ಒಬ್ಬ ಮನುಷ್ಯನ ನೋಡಿ ಯಾವ ಇವತ್ತು ಇವತ್ತವರೆಗೂ ನಾವು ಅವರು ನಟರು ಅಂತ ಇಷ್ಟಪಟ್ಟಿಲ್ಲ. ಅವರ ಒಳ್ಳೆ ಗುಣ, ಅವರ ಮಾನವೀಯತೆ, ಅವರ ಒಂದು ಇದನ್ನು ನೋಡಿ ನಾವು ಯಾವತ್ತೂ ಅವ್ರಿಗೆ ಅಭಿಮಾನಿಗಳಾದವು.
ಹ್ಞೂ
ನನ್ನ ಹೆಸರು ಯೋಗಾನಂದ್ ಅಂತೇಳಿ. ಇವತ್ತು ಅಂಬರೀಷ್ ಅವರ ಎಪ್ಪತ್ತ್ಮೂರನೇ ವರ್ಷದ ಹುಟ್ಟುಹಬ್ಬ ಇರೋದ್ರಿಂದ ನಾವು ನಮ್ಮ ಅಂಬಿ ಸರ್ಕಲಲ್ಲಿ, ನಮ್ಮ ಯಾಚಹಳ್ಳಿ ಗ್ರಾಮದಲ್ಲಿರುವಂಥ ಅಂಬಿ ಸರ್ಕಲಲ್ಲಿ ನಾವು ಇವತ್ತು ಹುಟ್ಟುಹಬ್ಬನ ಮಾಡಿ ಸರ್ ಇವತ್ತು ಅನ್ನದಾನನೇ ನಾವು ಯಾಕೆ ಮಾಡಿದ್ವಿ ಅಂತ ಹೇಳಿದ್ರೆ, ಅಂಬರೀಷ್ ಅಣ್ಣ ಯಾವತ್ತೂ ಯಾರಿಗೂ ಕೂಡ ಹಸಿಸಿ ಕಳಿಸಿಲ್ಲ. ಅವ್ರು ಯಾರು ಹಸ್ಕೊಂಡು ಇರಬೇಕು ಅಂತಲೂ ಕೂಡ ಅವರು ಅಂದ್ಕೊಂಡವರಲ್ಲ. ಅವ್ರ ಜೊತೆ ಇರೋರಿಗೆ, ಸುತ್ತಮುತ್ತವ್ರಿಗೆಲ್ಲ ಅವರು ಯಾವತ್ತೂ ಹಸಿಸ್ತಾನೆ. ಮನೆಗೆ ಬಂದವ್ರಿಗೆ, ಹೊರಗಡೆ ಇರೋರಿಗೆ ಎಲ್ರಿಗೂ ಊಟ ಹಾಕ್ತಂತ ಕೈ ಅದು. ಅವರ ಹೆಸರಿನಲ್ಲಿ ನಾವು ಇವತ್ತು ಅನ್ನದಾನ ಮಾಡಿರೋದ್ರಿಂದ ಅವರು ಆತ್ಮಕ್ಕೂ ಖುಷಿ ಇರುತ್ತೆ ಸರ್.
ಇವತ್ತು ಎಷ್ಟು ಕೆ ಜಿ ರೈಸು ಮಾಡಿದ್ರಿ?
ಮಿನಿಮಮ್ ಏನೋ ಒಂದು ಐವತ್ತು ಕೆ ಜಿ ಮಾಡಿದ್ವಿ ಸರ್, ಪಲಾವ್ ಮಾಡಿದ್ವಿ.
ಐವತ್ತು ಕೆ ಜಿ ಪಲಾವು.
ಅನ್ನದಾನ ಮಾಡ್ತಾ ಇರೋದು ದೊಡ್ಡ ವಿಚಾರ ಅಲ್ಲ ಸರ್. ಇಲ್ಲಿ ಮಾಡಿದ ತಕ್ಕಾಗಿ ಅಂಬರೀಷ್ ಅಣ್ಣ ಫ್ಲೆಕ್ಸ್ ನೋಡಿದ ತಕ್ಷಣ ಎಷ್ಟೋ ಜನ ಅಭಿಮಾನಿಗಳು ಬಂದು ಊಟ ಮಾಡ್ಕೊಂಡು ಹೋಗಿದ್ದಾರೆ. ಅದು ತುಂಬ ಖುಷಿ ಆಗ್ತಿದೆ ಸರ್.
ರೆಡಿ.
ಇವತ್ತು ನಾವು ಅನ್ನ ಅನ್ನದಾನ ಮಾಡ್ತಾ ಇರೋ ದೊಡ್ಡ ವಿಚಾರ ಅಲ್ಲ ಸರ್. ಗಾಡೀಲಿ ಹೋಗೋ ಬರೋರೆಲ್ಲ ಕೂಡ ನಿಲ್ಲಿಸಿ ಅಂಬರೀಷ್ ಅಣ್ಣನ ಒಂದು ಫೋಟೋಗೆ ನಮಸ್ಕರಿಸಿ ಇವತ್ತು ಊಟ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅದೊಂದು ಖುಷಿ ಸರ್.
ಹಾಂ
ನಾವು ಯಾಕೆ ಅನ್ನದಾನನೇ ಮಾಡಬೇಕು ಅಂತ ಅನ್ಕೊಂಡ್ವಿ ಅಂತಂದರೆ, ಅಂಬರೀಷ್ ಅಣ್ಣಂಗೆ ಊಟ ಪ್ರಿಯ. ಅವ್ರು ಎಲ್ಲೇ ಹೋಗಲಿ, ಏನೇ ಮಾಡಲಿ, ಯಾವುದೇ ಫಂಕ್ಷನ್ಗಳಿಗೆ ಬರಲಿ, ಅವ್ರಿಗೆ ಯಾರ ಮನೆ ಭೇದ ಭಾವ ಮಾಡ್ದೇನೆ ಯಾರೇ ಆದರೂ ಅಂಬರೀಷ್ ಅಣ್ಣಂಗೆ ಊಟ ಇಷ್ಟ ಅಂತ ಅವ್ರಿಗೆ ಊಟ ತೊಗೊಬಂದು ತೊಗೊಬಂದು ಕೊಡ್ತಿದ್ರು.
ಹ್ಞೂ
ಆದರೆ ಇವರು ಕೂಡ ಜೊತೆಲಿರೋರಿಗೆಲ್ಲರಿಗೂ ಕೂಡ ಅನ್ನ ಹಾಕಿ ಹೊಟ್ಟೆ ತುಂಬ ಊಟ ಮಾಡಿಸಿ ಕಳಿಸ್ತಿದ್ದಂಥ ವ್ಯಕ್ತಿ.
ಅದಷ್ಟು ಮಾಡಿ. ಹಾಂ
ನೋಡಿ ಸರ್, ನಮ್ಮ ಅಂಬರೀಷ್ ಅಣ್ಣನ ಮಾತು, ಗತ್ತು, ಗಾಂಭೀರ್ಯ ಅದನ್ನೆಲ್ಲ ನೋಡಿ ಇಷ್ಟಪಟ್ಟವ್ರು ನಾವು. ಈ ಅವರು ಮಾತು ಹೊರಟಾದ್ರೂ ಮನಸ್ಸು ಮಾತ್ರ ಮೃದು ಸ್ವಭಾವದ್ದು. ಇಡೀ ಅವರು ಒರಟುತನ ಎಷ್ಟು ನೋಡಿದಾರೋ ಅದೇ ನಮ್ಮ ಅವ್ರ ಗತ್ತು ಇಡೀ ಇಂಡಿಯಾಗೆ ಗೊತ್ತು ಸರ್. ಸರ್ ನಮ್ಮ ಅಂಬರೀಷ್ ಅಣ್ಣ ಅಂತಂದರೆ ಅವರು ಸ್ನೇಹದ ರಾಯಭಾರಿ ಸರ್. ಅವ್ರು ಎಲ್ಲೇ ಇಡೀ ನಾವು ನಾವು ಕಂಡ ಮಟ್ಟಿಗೆ, ನಾವು ಇನ್ನೂ ಚಿಕ್ಕ ಹುಡುಗರು, ಇನ್ನೂ ಎಲ್ಲ ಕಂಡಿರೋ ಮಟ್ಟಿಗೆ ಇಡೀ ದೇಶದಲ್ಲೆಲ್ಲ ಅವ್ರಿಗೆ ಸ್ನೇಹಿತರಿದ್ದಾರೆ.
ಹ್ಞೂ ಹ್ಞೂ
ಪ್ರಪಂಚದಾದ್ಯಂತ ಅವ್ರನ್ನ ಪ್ರೀತಿಸೋ ಅಭಿಮಾನಿಗಳು ಜಾಸ್ತಿ ಇದ್ದಾರೆ. ಅವರು ಯಾವುದಕ್ಕೆ ಬೆಲೆ ಕೊಡಲಿಲ್ಲ ಅಂದರೆ ಸ್ನೇಹಕ್ಕೆ ಬೆಲೆ ಕೊಡ್ತಾರೆ. ನಾವು ಇವತ್ತವರೆಗೂ ನೋಡಿರ್ಬೋದು, ದಿಗ್ಗಜರು ಅಂತ
ಮಾತೆ ಹಾಂ
ಇವತ್ತು ದಿ ನೀವೆಲ್ಲರೂ ನೋಡಿರ್ಬೋದು, ದಿಗ್ಗಜರು ಅಂತ ಒಂದು ಫಿಲ್ಮ್ ಬಂತು ಡಾಕ್ಟರ್ ಅಂಬರೀಷ್ ಅವ್ರದ್ದು ಹಾಗೂ ನಮ್ಮ ವಿಷ್ಣುವರ್ಧನ್ ಬಾಸ್ತು.
ವಿಷ್ಣುವರ್ಧನ್
ಆದರೆ ಆ ಸ್ನೇಹನ ಅವರು ಬರೀ ಫಿಲ್ಮ್ಗೋಸ್ಕರ ಮಾಡಲಿಲ್ಲ, ಅದನ್ನು ಅವ್ರು ಇರೋವರೆಗೂ ಕೂಡ ಅವರ ಅಂತ್ಯಕ್ರಿಯೆ ನಮ್ಮ ವಿಷ್ಣುವರ್ಧನ್ ಸರ್ ಅವ್ರು ತೀರೋದಾಗ ಮಾತಾಡಿದ್ದಾರೆ, ನಿಮಗೆ ಎಲ್ಲ ನೋಡಿದ್ದೀರಾ. ಆ ಸ್ನೇಹಕ್ಕೆ ಎಷ್ಟು ಬೆಲೆ ಕೊಡ್ತಾರೆ ಅನ್ನೋದು ಅವ್ರು ನೋಡೇ ಕಲಿಬೇಕು ಸರ್.
ಅವ್ರ ವ್ಯಕ್ತಿತ್ವ ಅಂದರೆ ಹಾಂ
ಸರ್, ನಿಮಗೆ ಒಂದು ವಿಚಾರ ಹೇಳೋಕ್ಕೆ ಇಷ್ಟಪಡ್ತೀನಿ. ಅವ್ರ ವ್ಯಕ್ತಿತ್ವ ಅಂದರೆ ಹೇಗೆ ಅಂತಂದರೆ, ಒಬ್ಬ ಸ್ನೇಹಿತನಾಗಿ ಹೇಗಿರಬೇಕು ಅಂತ ಅವರು ಯಶಸ್ವಿಯಾಗಿದ್ದಾರೆ. ಇನ್ನು ರಾಜಕಾರಣಕ್ಕೆ ಬಂದರೆ ಪ್ರಶ್ ಪರಿಶುದ್ಧ ರಾಜಕಾರಣ ಮಾಡಿ ಯಶಸ್ವಿಯಾಗಿದ್ದಾರೆ. ಇನ್ನು ನಾವು ಫಿಲ್ಮ್ ಇಂಡಸ್ಟ್ರಿ ಅಂತ ಬಂದರೆ ಅವರು ಯಾವುದೇ ಕಾರಣಕ್ಕೂ ಯಾರಿಗೂ ತೊಂದರೆ ಕೊಡೋದಂಗೆ ಬೆಳೆದು ತೋರಿಸ್ಕೊಟ್ಟಿದ್ದಾರೆ. ಇಂಥವರು ಎತ್ತಿದ ಕೈಯಾಗಿ ತೋರಿಸ್ಕೊಟ್ಟಿದ್ದಾರೆ. ಇಂಥವ್ರದ್ದು ಜನ್ಮ ದಿನಾಚರಣೆ ನಾವು ಮಾಡಬಾರ್ದ ಸರ್? ಸರ್, ಇವರು ಮಾಡಿರೋ ಒಂದು ಪುಣ್ಯದ ಕೆಲಸಗಳನ್ನ ನಮ್ಮ ತಲೆಗೆ ತೀರಿಸ್ಕೋಬಾರ್ದು. ಅವ್ರು ಮಾಡಿರೋ ಕೆಲಸಗಳು ನಮ್ಮ ಮುಂದಿನ ಪೀಳಿಗೆಗೆ ಗೊತ್ತಾಗಬೇಕು ಅಂತ ನಾವು ಜನ್ಮ ದಿನಾಚರಣೆ ಮಾಡ್ತಾ ಇರೋದು ಸರ್. ಕಾರ್ಪೆಂಟರ್ ಕೆಲಸ ಮಾಡುವಂಥವ್ರು ಆ ಕೆಲಸಕ್ಕೆ ಹೋಗು ನಡುವೆನೇ ಇದು ಮಾಡ್ತಾ ಇರೋದು ಕಾರಣ ಏನು ಅಂದರೆ, ಎಲ್ರಿಗೂ ಬೇಕಾದವರು ಅಂತ ಅಭಿಮಾನಪೂರ್ವಕವಾಗಿ ಮಾಡ್ಬಿಟ್ಟು ಹೋಗ್ತಾ ಇದ್ದಾರೆ. ಇಂಡಿಯಾ ಅಂದರೆ ಇಂಡಿಯಾ, ಇಂಡಿಯಾ ಅಂದರೆ ಮಂಡ್ಯ. ಇವತ್ತು ಮಂಡ್ಯ ಹೆಸರು ತರಬೇಕು ಅಂದರೆ ಸುಮಾರು ಜನ ಎಲ್ಲರೂ ಶ್ರಮ ಪಟ್ಟಿದ್ದಾರೆ. ಆದರೆ ಅಂಬರೀಷ್ ಅಣ್ಣ ಅಂತ ಹೆಸರು ಹೇಳಿದ್ರೆ ಮಂಡ್ಯ ಅಂತಲೇ ಹೇಳೋದಿಲ್ಲ. ಮಂಡ್ಯ ನಿಮ್ಗೆ ಇನ್ನೊಂದು ವಿಚಾರ ಹೇಳೋಕೆ ಇಷ್ಟಪಡ್ತೀನಿ. ನಮ್ಮ ಫ್ರೆಂಡ್ಸ್ಗಳೆಲ್ಲ ಕಾಲ್ ಮಾಡ್ತಾ ಇದ್ದಾರೆ, ನಾವು ಅಂಬರೀಷ್ ಅಣ್ಣನ ಹುಟ್ಟುಹಬ್ಬ ಮಾಡ್ತಾ ಇದ್ದೀವಿ, ಹುಟ್ಟುಹಬ್ಬ ಮಾಡ್ತಾ ಇದ್ದೀವಿ, ಹುಟ್ಟುಹಬ್ಬ ಮಾಡ್ತಾ ಇದ್ದೀವಿ ಅಂತ. ಪ್ರತಿಯೊಂದು ಹಳ್ಳಿ ಹಳ್ಳಿಲೂ ಅಭಿಮಾನಿಗಳಿದ್ದಾರೆ ಅಂತಾರೆ. ನೀವೇ ಅರ್ಥ ಮಾಡ್ಕೊಳ್ಳಿ ಇವ್ರಿಗೆ ಎಷ್ಟು ಅಭಿಮಾನಿ ಬಳಗ ಇದೆ, ಅವ್ರು ಮಾಡಿರೋ ಒಳ್ಳೆ ಕೆಲಸಗಳು ಎಂಥದ್ದು ಅಂತ.
ರೆಡಿ ಹ್ಞೂ ಆಯ್ತು.
ನೋಡಿ ಸರ್, ಇಂಥ ಒಂದು ವ್ಯಕ್ತಿತ್ವ ಇರೋ ವ್ಯಕ್ತಿ ಇವರು ಬೇರೆ ಯಾವ್ದಾದ್ರು ರೂಪದಲ್ಲಿ ಮತ್ತೆ ನಮ್ಮ ಕರ್ನಾಟಕದಲ್ಲಿ ಹುಟ್ಟು ಬರಬೇಕು ಅಂತ ಕೇಳ್ಕೊತೀನಿ ಸರ್.
ಹ್ಞೂ ಹ್ಞೂ ಓಕೆ ಓಕೆ. ತಿನ್ನ ತಿನ್ರ ತಿನ್ರ ತಿನ್ರ. ತಿರ್ಕೊಂಬ ಈ ಕಡೆ ತಿರ್ಕೊ, ಇರು. ಕೈ ಕೈ ಕೊಡು, ಕೈ ತಿನ್ಸು, ಬಾಯಿಗೆ ತಿನ್ಸು, ತಿನ್ಸು ಬಾಯಿ ತಿಡ್.
ಕೈಗಿಡ್ಕ. ಏ ಹಿಡ್ಕ. ಸರಿ, ಏನ ಅಲ್ಲೇ ಅಲ್ಲಿ ಕೊಡ್ತಾರ ಇರು.
ಹ್ಞೂ ಅವ್ರು ಇಲ್ಲಿ ಬರಲಿ, ಬನ್ನಿ ಬನ್ನಿ ಅಕ್ಕ, ಇಸ್ಕೊಳ್ಳಿ. ಮಾಡಿ ಸುಂಗಿರೋ ನಿಧಾನ ಚೆನ್ನಾಗದ ಬಿಡಿ.